Audio Jungle. Audio Jungle.
ತುಮಕೂರು ಜಿಲ್ಲೆಯನ್ನ ಮಾದರಿ ಜಿಲ್ಲೆಯನ್ನಾಗಿ ಮಾಡ್ತೇನೆ: ವಿ ಸೋಮಣ್ಣ. ತುಮಕೂರು ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ರೈಲ್ವೆ ಕಾಮಗಾರಿ ನಡೀತಾ ಇದ್ದು ತುಮಕೂರು ಜಿಲ್ಲೆಯನ್ನ ಮಾದರಿ ಜಿಲ್ಲೆಯನ್ನಾಗಿ ಮಾಡ್ತೇನೆ. ತಾವೆಲ್ಲರೂ ನನ್ನನ್ನು ಗೆಲ್ಲಿಸಿದ್ದಕ್ಕೆ ಅದರ ಋಣವನ್ನು ತೀರಿಸುವ ಪ್ರಾಮಾಣಿಕ ಕೆಲಸವನ್ನ ಮಾಡ್ತಿದ್ದೇನೆ ಅಂತ ಕೇಂದ್ರ ರಾಜ್ಯ ರೈಲ್ವೆ ಖಾತೆ ಸಚಿವ ವಿ ಸೋಮಣ್ಣ ಅವರು ಹೇಳಿದರು. ತಾಲೂಕಿನ ನಿಟ್ಟೂರು ಮೈಸೂರು ಸಂಪರ್ಕಿಸುವ ಮುಖ್ಯ ರಸ್ತೆಯ ಪುರ ಗ್ರಾಮದಲ್ಲಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿಯ ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡಿದರು. ಗುಬ್ಬಿ ತಾಲೂಕಿನಲ್ಲಿ ಅತ್ಯಂತ ಹೆಚ್ಚು ರೈಲ್ವೆ ಕಾಮಗಾರಿಗಳು ನಡೀತಾ ಇದ್ದಾವೆ ಅಂತ ತಿಳಿಸಿದರು. ಇನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜೊತೆ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನಮಗೆ ಕೆಲಸವೇ ಮುಖ್ಯ ಹೊರತು ಯಾವುದೇ ರಾಜಕೀಯವಲ್ಲ. ನಾನು ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡ್ತೇನೆ ಹೊರತು ರಾಜಕೀಯಕ್ಕಲ್ಲ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸಂಜೆ 5 ಗಂಟೆಗೆ ನಿಟ್ಟೂರು ರೈಲ್ವೆ ನಿಲ್ದಾಣದಲ್ಲಿ ಚಿಕ್ಕಮಗಳೂರು ಯಶವಂತಪುರ ಎಕ್ಸ್ಪ್ರೆಸ್ ರೈಲಿಗೆ ನಿಲುಗಡೆಗೆ ಹಸಿರು ನಿಶಾನೆ ತೋರಿಸಿದರು. ಸಂದರ್ಭದಲ್ಲಿ ರೈಲ್ವೆ ಇಲಾಖೆಯ ಅಧಿಕಾರಿಗಳು, ಬಿಜೆಪಿ ಜಿಲ್ಲಾಧ್ಯಕ್ಷ ಹೆಬ್ಬಾಕರ್ ರವಿ, ಮುಖಂಡರಾದ ಚಂದ್ರಶೇಖರ್ ಬಾಬು, SD Dilip Kumar, Chandrashekhar Babu, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಲತಾಜಿ ಎನ್ ಬೆಟ್ಟಸ್ವಾಮಿ, ದಿಶಾ ಸಮಿತಿ ಸದಸ್ಯರಾದ ಹುಚ್ಚಯ್ಯ, ಡಾಕ್ಟರ್ ನವ್ಯ ಬಾಬು, ಗ್ರಾಮ ಪಂಚಾಯತ್ ಸದಸ್ಯರುಗಳು ಸೇರಿದಂತೆ ಹಲವು ಮುಖಂಡರು, ಗ್ರಾಮಸ್ಥರು, ಸಾರ್ವಜನಿಕರು, ರೈಲ್ವೆ ಇಲಾಖೆ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಶ್ರೀಕಾಂತ ಗುಬ್ಬಿ.
ಊರಲ್ಲಿ ಮೂರು ಹೀಗೆ ಮೇಲ್ಸೇತುವೆಗಳ ಶಂಕುಸ್ಥಾಪನೆಯನ್ನು ಮಾಡಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮುಗಿಸಿ ಎರಡು ಕಡೆ, ಒಂದು ನಿಟ್ಟೂರು, ಇನ್ನೊಂದು ಯಾವುದದು ಅಲ್ಲಪ್ಪ, ಇದು ಬನ್ನಿ ನೀರಾವರಿ ಬಂದಿದ್ದು ನಾವು ನಾಗವಲ್ಲಿ ಮತ್ತೆ ಇನ್ನೊಂದು ಮೂಳೂರು, ಎರಡು ನೀರಾವರಿಗಳನ್ನು ನೋಡಿದ್ವಿ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ, ಆದ್ರೆ ಅದರಿಂದ ಜನಗಳಿಗೆ ಏನು ಅನುಕೂಲ ಆಗ್ತಾ ಇರಲಿಲ್ಲ. ನಾನು ಅದನ್ನು ನೋಡಿದ ಮೇಲೆ ನನ್ನ ಎಲ್ಲ ಅಧಿಕಾರಿಗಳು ಕರ್ಕೊಂಡ್ಬಂದು ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇಡೀ ಭಾರತ ದೇಶದಲ್ಲಿ ಎಲ್ಲೂ ಕೂಡ ನನ್ನ ತಾಯಂದಿರಿಗೆ ಶುದ್ಧ ಕುಡಿಯೋ ನೀರನ್ನು ಕೊಡ್ತಕ್ಕಂಥದ್ದು, ಶೌಚಾಲಯಗಳನ್ನು ಕಟ್ಟಿಸ್ತಕ್ಕಂಥದ್ದು, ಸಾಮಾನ್ಯ ಜನರಿಗೆ ನೆರವನ್ನು ನೀಡ್ತಕ್ಕಂಥ ಈ ಮೂರು ಕೆಲಸಗಳಿಗೆ ಇವತ್ತು ಆದ್ಯತೆ ಕೊಡುವುದ್ರ ಮುಖೇನ ರಾಷ್ಟ್ರದ ಪ್ರಧಾನಮಂತ್ರಿಗಳ ಒಂದು ಆಶಯ ಏನಿದೆ, ಚಿಂತನೆ ಏನಿದೆ, ಅದನ್ನು ಈಡೇರಿಸ್ತಕ್ಕಂಥದಕ್ಕೆ ನಾವು ನನ್ನದೇ ಆದಂಥ ದೂರದೃಷ್ಟಿಯಲ್ಲಿ ಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ತಾ ಇದ್ದೀನಿ. ನಾನು ಇದನ್ನು ಮುಗಿಸ್ಕೊಂಡು ನಾನು ಇಲ್ಲಿಂದ ತಿಪ್ಟೂರ್ಗೆ ಹೋಗಿ, ತಿಪ್ಟೂರಿಂದ ಒಂದು ಯಾವುದು ಕೊಬ್ಬರಿ ಇದಾಗಿ ಇದೇನೋ ಭ್ರಷ್ಟಾಗಿ ಪಾಪ ಸಾವಿರಾರು ಲಕ್ಷಾಂತರ ಲಕ್ಷಾಂತರ ಕೋಟಿ ರೂಪಾಯಿದು ಅನಾನುಕೂಲ ಆಗಿದೆ ಅನ್ನೋದು ನಾವು ಮನೆಗೆ ಹೋಗ್ಬೇಕಾಯ್ತು ಹಳ್ಳಿಗೆ. ಅದು ಮುಗಿಸ್ಕೊಂಡು CS ಪುರದಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನದ ರಥೋತ್ಸವಕ್ಕೆ ಬರಬೇಕಾಗಿದೆ. ಅದಾದ್ಮೇಲೆ 4 ಗಂಟೆಗೆ ಬಹುದಿನದ ನಿಮ್ಮ ಬೇಡಿಕೆ ಚಿಕ್ಕಮಗಳೂರು ಎಕ್ಸ್ಪ್ರೆಸ್ ರೈಲನ್ನು ನಿಲ್ತಕ್ಕಂಥದಕ್ಕೆ ಇವತ್ತು ನಾವು ಚಾಲನೆಯನ್ನು ಕೊಡ್ತೀವಿ.
ನನಗೆ ಭಾರಿ ಮಜಾ ಸಿಕ್ಕಿದ್ದು ಈ ಭಾಗದಲ್ಲಿ 8 ಟ್ರೈನ್ಗಳನ್ನು ನಿಲ್ಲಿಸಿದ್ವಿ. ತುಂಬಾ ಸಂತೋಷ ಆಗಿದ್ದು ಅರಳಕುಪ್ಪೆ ಟ್ರೈನ್ ನಿಲ್ಲಿಸಿದಾಗ ಆ ಭಾಗದ ಜನ ಕೊಟ್ಟಂತ ಪ್ರೀತಿ ಇವತ್ತು ಗುಬ್ಬಿಯ ನಿಟ್ಟೂರಿನ ಜನ ನೀವು ಕೂಡ ಕೊಡ್ತಾ ಇದ್ದೀರಿ. ನಿಮಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಯಾಕೆಂದ್ರೆ ನೀವೆಲ್ಲ ಬರ್ಬೇಕು. ಒಬ್ಬ ರಾಜಕಾರಣಿ ಆದವನಿಗೆ ಅವ್ನು ಮಾಡಿರೋ ಕೆಲಸ ಸರಿ ಇದೆ ಅಂತ ಅವನಿಗೆ ಸಂದೇಶ ಕಳಿಸ್ತಕ್ಕಂಥವ್ರು ಮತದಾರರುಗಳು ತಾವು. 9-10 ತಿಂಗಳಾಯ್ತು ನಾನು ಲೋಕಸಭಾ ಸದಸ್ಯನಾಗಿ. ನನ್ನ ಕೈಲಾದ ಅಳಿಲು ಸೇವೆಯನ್ನು ಮಾಡೋದ್ರ ಮುಖೇನ ಈ ಭಾಗದಲ್ಲಿ 10 ಹಲವಾರು ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರವನ್ನು ಕಂಡುಹಿಡಿಬೇಕು ಅನ್ನೋ ಯೋಚನೆಯನ್ನು ಕೂಡ ಮಾಡ್ತಾ ಇದ್ದೀವಿ. 8ನೇ ತಾರೀಕು ದಿಶಾ ಮೀಟಿಂಗ್ ಅನ್ನು ಮುಗಿಸ್ಕೊಂಡು ಅಪ್ಪ ಒಂದು ಕಣ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ರಾಷ್ಟ್ರದ
ಮೇಲ್ಕೆತ್ತು ಮೇಲ್ಕೆತ್ತು
ಎಲ್ಲ ರಾಜ್ಯಗಳು, ಎಲ್ಲ ಜಿಲ್ಲಾ ಕೇಂದ್ರಗಳು, ಹೋಬಳಿ ಕೇಂದ್ರಗಳು, ತಾಲೂಕಾ ಕೇಂದ್ರಗಳು ಕೂಡ ಅಭಿವೃದ್ಧಿ ಆಗಬೇಕು, ಮೂಲಭೂತ ಸೌಕರ್ಯಗಳು ಸೇರಬೇಕು, ಸಾಮಾನ್ಯ ಜನರಿಗೆ ಜೀವನ ಮಾಡೋದಕ್ಕೆ ನೆಮ್ಮದಿ ಇರಬೇಕು ಇದು ಅನ್ನೋ ದೃಷ್ಟಿಯಿಂದ ಇವತ್ತು ಭಾರತ ಸರ್ಕಾರ ತನ್ನ ಎಲ್ಲ ಸೇವೆಯನ್ನು ಕೂಡ ಮುಡುಪಾಗಿಟ್ಟು ಅಲ್ಲಿ ಯಾವ ಸರ್ಕಾರ ಇದೆ, ಇಲ್ಲಿ ಯಾವ ಸರ್ಕಾರ ಇದೆ ಇದ್ರ ಬಗ್ಗೆ ಚಿಂತನೆ ಮಾಡಿಲ್ಲ.
ಚೂರು ಹಿಂದಕ್ಕೆ ಹೋಗಿ ಸರ್, ಹಿಂದಕ್ಕೆ ಹೋಗಿ, ಬಾಬು ಹಿಂದಕ್ಕೆ ಲೋಕೇಶ್ ಹಿಂದಕ್ಕೆ
ನಾವು ಎಲ್ಲವನ್ನು ಕೂಡ ಮಾಡ್ತಾಯಿದ್ದೀವಿ. ನನಗನ್ನಿಸ್ತದೆ ತುಮಕೂರು ಲೋಕಸಭಾ ಕ್ಷೇತ್ರ ಒಂದು ಕರ್ನಾಟಕದಲ್ಲಿ ಒಂದು ಮಾದರಿ ಆಗಬೇಕು ಅನ್ನೋ ಬಯಕೆ ಇದೆ. ಈಗಾಗಲೇ ನಾನು ಸಾಕಷ್ಟು ಯೋಜನೆಗಳನ್ನು ತಂದಿದ್ದೇನೆ. ಬೇರೆ ಬೇರೆ ಯೋಜನೆಗಳನ್ನು ಕೂಡ ತರ್ತಕ್ಕಂಥದ್ರಲ್ಲಿ ಗುಬ್ಬಿ ಒಂದಕ್ಕೆ 15 ROB RUB ಎರಡೂ ಸೇರಿ 15 ಆಗ್ತಾಯಿದೆ.
ಹಿಂದಕ್ಕೆ ಬರೋಣ ಒಂಚೂರು, ಹಿಂದಕ್ಕೆ ಹೋಗ್ರಿ ನೀವು,
700 ಕೋಟಿ ರೂಪಾಯಿಗಳ ಒಟ್ಟು ಬರೀ ರೈಲ್ವೆ ಸ್ಟೇಷನಲ್ಲಿ ಲೆವೆಲ್ ಕ್ರಾಸಿಂಗ್ಗೆ ನಾವು ಖರ್ಚು ಮಾಡ್ತೀವಿ ಅಂದರೆ ಲೈನ್ಗಳಿಗೆ ಸುಮಾರು 4,500-5,000 ಕೋಟಿ ಖರ್ಚು ಮಾಡ್ತಾಯಿದ್ದೀವಿ.
ಹಿಂದಕ್ಕೆ ಬರ್ರಿ.
ಅದಲ್ದಿರ ನೀರಾವರಿ ಯೋಜನೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥದ್ದನ್ನ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಅದಲ್ಲದೆ ತುಮಕೂರನ್ನು ಬೈಪಾಸ್ಗೆ 2,000 ಚಿಲ್ಲರೆ ಕೋಟಿ ಆಗಿ ಈಗಾಗಲೇ ಟೆಂಡರ್ಗೆ ಹೋಗ್ತಾ ಇದೆ. ಸಿರಾಯಿಂದ ಮಧುಗಿರಿವರೆಗೆ ಈಗಾಗಲೇ ಡಬಲ್ ರೋಡ್ಗೆ ನ್ಯಾಷನಲ್ ಹೈವೇಗೆ 1,600 ಕೋಟಿ ಇದಾಗಿ ಕೆಲಸ ಕೂಡ ಟೆಂಡ್ರ್ ಕೂಡ ಹೋಗಿದೆ ಈಗಾಗಲೇ. ಅದಲ್ದಿರ ತುಮಕೂರು ನಗರಕ್ಕೆ ಗುಬ್ಬಿಯಿಂದ ಸುಮಾರು 127 123 ಕೋಟಿನೂ ಟೆಂಡ್ರ್ ಆಗ್ತಾ ಇದೆ. ನನಗನ್ನಿಸ್ತದೆ ನೀವು ಬಯಕೆ ಏನಿತ್ತೋ ಅದು 100 ಪಟ್ಟು ಜಾಸ್ತಿ ಕೆಲಸವನ್ನು ಮಾಡ್ತಕ್ಕಂಥ ಅದಕ್ಕೆ ನಾವು ಮಾಡ್ತಾಯಿದ್ದೀವಿ. ನಾನು ನಿಮ್ಮಲ್ಲಿ ವಿನಂತಿ ಮಾಡೋದು, ನಿಮ್ಮ ಸಹಕಾರ ಇಲ್ಲದೆ ನಾವೇನು ಮಾಡೋಕ್ಕಾಗೋದಿಲ್ಲ. MP ಆದವರಿಗೆ ಒಂದು ಇತಿಮಿತಿ ಇರ್ತದೆ. ಸರ್ಕಾರ, ಭಾರತ ಸರ್ಕಾರ ನಮ್ಮದೇ ಇದ್ದರೂ ಕೂಡ ರಾಜ್ಯ ಸರ್ಕಾರ ಕಾಂಗ್ರೆಸ್ದಿದೆ. ಅವ್ರ ಜೊತೆಯಲ್ಲೇ ಕೂಡ ನಾವು ಒಡನಾಡಿಯಾಗಿ ಕೆಲಸ ಮಾಡಬೇಕಾಗಿದೆ. ಹಾಗಿರೋದ್ರಿಂದ ನಾನು ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡುವಾಗ ಡಿಸ್ಕ್ರಿಮಿನೇಷನ್ ಮಾಡ್ದಿರ ಏನೋ ಒಂದು ಹಂತಕ್ಕೆ ತೊಗೊಂಡು ಹೋಗ್ತಾ ಇದ್ದೀವಿ. ನಿಮ್ಮ ಸಹಕಾರ ಇರಲಿ. ಈ ರೈಲ್ವೆ ಯೋಜನೆಗಳು ಒಂದು ಲೋಕಸಭಾ ಕ್ಷೇತ್ರಕ್ಕೆ 1000 ಕೋಟಿ ರೂಪಾಯಿನ ಬರೀ ಮೇಲೆ ಲೆವೆಲ್ ಕ್ರಾಸಿಂಗ್ಗೆ ತಗೊಂಡು ಕೆಲಸ ಮಾಡಿಸೋದಿದೆಯಲ್ಲಪ್ಪ, ಇದು ಸುಲಭದ ಕೆಲಸ ಅಲ್ಲ. 50-60 ವರ್ಷ ಆದರೂ ಕೂಡ ಮಾಡೋಕ್ಕಾಗ್ತಾ ಇರಲ್ಲ. ಭಗವಂತ ದಯೆ, ನಿಮ್ಮೆಲ್ಲರ ಆಶೀರ್ವಾದ. ಜನ ನನಗೆ ಯಾರು ಅಂತ ನೋಡ್ದಿರಾ 1,75,800 ಓಟ್ ಕೊಟ್ಟಿದ್ದಾರೆ ಲೀಡು. ಅವ್ರು ಋಣ ತೀರಿಸೋದಿದೆ, ತೀರಿಸ್ತಾ ಇದ್ದಾರೆ.
ಸರ್, ಈಗ ಎಕ್ಸ್ಪ್ರೆಸ್ ಗಾಡಿಗಳು ಯಾವ ನಿಮಿಷ ಸರ್, ಒಂದು ನಿಮಿಷ ಸರ್.
ಕಾಯಕ ಯೋಗಿ ವಿ ಸೋಮಣ್ಣಕ್ಕೆ, ಕಾಯಕ ಯೋಗಿ ವಿ ಸೋಮಣ್ಣಕ್ಕೆ.
ಇವ.